ಇಬ್ರು ಫ್ರೆಂಡ್ಸ್ ಹೋಗ್ತಾರೆ, ಇವರು
Rolling, action, rolling, action, action.
Look.
Hi, ನಮಸ್ತೆ. ನಾನು olavinapayana ಡೈರೆಕ್ಟರ್ kishanbalnad. ನಾನು ಮೂಲ ಅಂತ ಮಂಗಳೂರಿನ ಪುತ್ತೂರಿನವನು. ಟೂ ತೌಸಂಡ್ ಫೈಯಲ್ಲಿ ನನ್ನ ಎಜುಕೇಷನ್ನ ಕಂಪ್ಲೀಟ್ ಮಾಡಿ ಟೂ ತೌಸಂಡ್ ಸೆವೆನಲ್ಲಿ ನಾನು ಬೆಂಗಳೂರು ಬಂದೆ. ಇಲ್ಲಿ ಪುಟ್ಟಣ್ಣ ಕಣಗಲ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಮತ್ತು ಡೈರೆಕ್ಷನ್ ಬಗ್ಗೆ ಕೋರ್ಸ್ ಮಾಡಿ, ತದನಂತರ ಮಹಾಯಾನ ಸೀರಿಯಲಲ್ಲಿ ಸಹಾಯಕ ನಿರ್ದೇಶಕನಾಗಿ ಅಲ್ಲಿ ಕೆಲಸ ಮಾಡಿ, ಅದಾದಮೇಲೆ ಒಂದು ಹನ್ನೆರಡು ಸೀರಿಯಲ್ಗಳಲ್ಲಿ ಸಹಾಯ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿ, ಹಾಗೆ ಕಸ್ತೂರಿ ಚಾನಲಲ್ಲಿ ಪ್ರೋಗ್ರಾಮಿಂಗ್ ಡೈರೆಕ್ಟರ್ ಹಾಗೆ ಸೀರಿಯಲ್ಗಳ ಇ ಪಿಗಳಾಗಿ ಕೆಲಸ ಮಾಡಿದೆ. ಸೊ ಇದಾದ ನಂತರ ಮತ್ತೆ ನಾನು ತಿರ್ಗಾ ಸೀರಿಯಲ್ ಇಂಡಸ್ಟ್ರಿಗೆ ಬಂದು ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿ, ಮ್ಯಾನೇಜರಾಗಿ ಕೆಲಸ ಮಾಡಿ, ಒಂದಷ್ಟು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡಿ ಸುಮಾರು ಒಂದು ಹದಿನೇಳು ವರ್ಷಗಳ ಅನುಭವವನ್ನು ಪಡ್ಕೊಂಡೆ. ಸಿನಿಮಾ ಮಾಡೋದು ಎಲ್ಲರ ಕನಸಾಗಿರುತ್ತೆ. ಸೊ ನನಗೆ ಇದೊಂದು ಆಪರ್ಚುನಿಟಿ ಸಿಕ್ತು, ಅಂದರೆ ಈ ಥರ ಒಂದು ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ. ಸೊ ಇದು ನನಗೆ ಎಸ್ ನಾಗರಾಜ್ ಮುಳುಗುಂದ ಇವರಿಂದ ಬಂತು. ಒಂದು ಸಿನಿಮಾ ಅಂತ ರೆಡಿ ಆದಾಗ ಅದಕ್ಕೆ ಏನು ಬಜೆಟ್ ಆಗುತ್ತೆ ಇದನ್ನೆಲ್ಲ ನಾವು ಪ್ರೊಡಕ್ಷನ್ ಅಂದರೆ ನಮ್ಮ ಪ್ರೊಡ್ಯೂಸರ್ ಜೊತೆ ಚರ್ಚೆ ಮಾಡಿ ಇಷ್ಟಿಷ್ಟೇ ಬಜೆಟಿಗೆ ಮಾಡಬೇಕಂತ ನಾವು ಅಂದ್ಕೊಂಡು ಸೊ ನಾವು ನಾವು ಸಿನಿಮಾನ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಪ್ರೊಡ್ಯೂಸರಿಗೆ ಓಕೆ, ಕತೆ ಎಲ್ಲ ಓಕೆ, ಸ್ಕ್ರೀನ್ ಪ್ಲೇ ಎಲ್ಲ ಓಕೆ ಅಂದಾಗ ಇದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, ಆರ್ಟಿಸ್ಟ್ಗಳನ್ನ ಫೈನಲ್ ಮಾಡಬೇಕು, ಟೆಕ್ನಿಷಿಯನ್ಗಳನ್ನ ಫೈನಲ್ ಮಾಡಬೇಕು. ಸೊ ಅದಕ್ಕೆ ತಕ್ಕನಾಗೆ ನಮ್ಮ ಹೀರೋ ಆಗಿ ಸುನೀಲ್ ಅವ್ರನ್ನ ನಾನು ಹೇಳಿದೆ. ಸೊ ಅವರು ಓಕೆ ಅಂತ ಒಪ್ಕೊಂಡ್ರು. ಅದಾದಮೇಲೆ ವೈನವಿ ಅನ್ನೋ ಕ್ಯಾರೆಕ್ಟ್ರಿಗೆ ಒಂದು ಮುಗ್ಧ ಹುಡುಗಿ ಕ್ಯಾರೆಕ್ಟ್ರಿಗೆ ಖುಷಿ ಅನ್ನೋ ಹುಡುಗಿನ ಕ್ಯಾರೆಕ್ಟ್ರಿಗೆ ನಾವು ಸೆಲೆಕ್ಟ್ ಮಾಡಿದ್ವಿ. ಅದೇ ರೀತಿ ದೀಪಿಕಾ ಅನ್ನೋ ಕ್ಯಾರೆಕ್ಟ್ರಿಗೆ ಪ್ರಿಯ ಹೆಗ್ಡೆ ಅವ್ರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ತದನಂತರ ನಮಗೆ ಎಲ್ಲ ಹೊಸೊಬ್ಬರೇ ಆಗಿರೋದ್ರಿಂದ ಒಂದು ಪೋಷಕ ಕ್ಯಾರೆಕ್ಟರ್ಗಳಿಗೆ ಸೀನಿಯರ್ ಆರ್ಟಿಸ್ಟ್ಗಳು ಬೇಕು. ಅದಕ್ಕೆ ತಕ್ಕನಾಗಿ ಆಹಾ ಕ್ಯಾರೆಕ್ಟ್ರಿಗೆ ತ ಅನುಗುಣವಾಗಿ ನಾವು ನಾಗೇಶ್ ಮಯ್ಯ ಆಗಲಿ, ಬಾಲಾ ರಾಜ್ವಾಡಿ ಆಗಲಿ, ಪದ್ಮಜಮ್ಮ ಆಗಲಿ ಇವ್ರನ್ನೆಲ್ಲ ಸೆಲೆಕ್ಟ್ ಮಾಡಿದ್ವಿ. ಸೊ ಇದರ ಸುತ್ತ ಬರುವಂಥ ಫ್ರೆಂಡ್ಸ್ ಸುತ್ತ ಬರುವಂಥ ಎರಡು ಫ್ರೆಂಡ್ ಕ್ಯಾರೆಕ್ಟರ್ಗಳಿದೆ. ಇದಕ್ಕೆ ನಾವು ಸೂರ್ಯ ಕಿರಣ್ ಮತ್ತು ರಾಮ್ ಧನುಷ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಹೀಗೆ ಎಲ್ಲ ಕ್ಯಾರೆಕ್ಟರ್ಗಳನ್ನ ಒಂದು ಅಚ್ಚುಕಟ್ಟಾಗಿ ಮಾಡಿ ಆ ಆ ಕ್ಯಾರೆಕ್ಟರ್ಗೆ ತಕ್ಕನಾಗಿ ಜೀವ ತುಂಬುವಂತಹ ಕಲಾವಿದರನ್ನ ನಾವು ಹಾಕ್ಕೊಂಡು ಈ ಸಿನಿಮಾನ ಮಾಡಿದ್ವಿ. ಇದರಲ್ಲಿ ಒಂದು ಇನ್ನೊಂದು ಮಗು ಕ್ಯಾರೆಕ್ಟರ್ ಬರುತ್ತೆ. ಇದನ್ನು ರಿದ್ದಿ ಅಂತ ಒಂದು ಚಿಕ್ಕ ಹುಡುಗಿ ಪ್ಲೇ ಮಾಡಿದ್ದಾಳೆ. ಇವಳು ಅವಳ ವಯಸ್ಸಿಕ್ಕಿಂತ ಮೀರಿದ ನಟನೆಯನ್ನು ಮಾಡಿದ್ದಾಳೆ. ಸೊ ಇದೆಲ್ಲ ಆದಮೇಲೆ ನಮಗೆ ಟೆಕ್ನಿಷಿಯನ್ ಬಂದಾಗ ನಮಗೆ ಮೈನ್ ಅಂತೇಳಿದ್ರೆ ನಮಗೆ ಡೈರೆ ಡೈರೆಕ್ಟ್ರಿಗೆ ಒಬ್ಬರು ಮೈನ್ ಸಪೋರ್ಟಿವ್ ಅಂತ ಆಗಿರೋದು ನಮಗೆ ಶೂಟಿಂಗ್ ಹೋದಾಗ first of all cameraman. So ನನ್ನ ಒಂದು ಹತ್ತು ವರ್ಷದ ಎಕ್ಸ್ ಎಕ್ಸ್ಪೀರಿಯನ್ಸ್ ಅಂದರೆ ಎತ್ತು ಹತ್ತು ವರ್ಷಗಳ ಹಿಂದೆ ಅವ್ರು ನಂಗೆ ಪರಿಚಯ ಆಯಿತು. ಸೊ ಅವರ ಒಂದು ಒಡನಾಟದಲ್ಲಿ ಅವರು ನನಗೆ ನನ್ನ ಸಿನಿಮಾಕ್ಕೆ ಕ್ಯಾಮರಾಮ್ಯಾನ್ ಇವರೇ ಬೇಕು ಅಂತ ಅಂದರೆ ನಾನು ಇದು ಇವಾಗ ಅಂದ್ಕೊಂಡಿದ್ದಲ್ಲ, ನಾನು <clears throat> ಇಂಡಸ್ಟ್ರಿಗೆ ಪರಿಚಯ ಆದಮೇಲೆ ನಾನು ನಾನು ಏನಾದರೂ ಸಿನಿಮಾ ಅಂತ ಮಾಡಿದರೆ, ನಾನು ಡೈರೆಕ್ಷನ್ ಅಂತ ಮಾಡಿದರೆ ಇವರೇ ನಂಗೆ ಕ್ಯಾಮ್ರಾಮ್ಯಾನ್ ಆಗಬೇಕು ಅಂತ ನಾನು ಜೀವನ್ ಗೌಡ ಅವ್ರನ್ನ ನಾನು ಇದಕ್ಕೆ ಆಯ್ಕೆ ಮಾಡಿಕೊಂಡೆ. ಸೊ ಅದು ನನ್ನ ಆಯ್ಕೆ ಎಷ್ಟು ಮಟ್ಟಿಗೆ ಅಂತೇಳಿದ್ರೆ, ನಾನು ಅದೇ ಹೇಳಿದ್ನಲ್ಲ, ಒಂದು ನಾವು ಸ್ಕೆಡ್ಯೂಲ್ ಹಾಕಿರ್ತೀವಿ, ಆ ಸ್ಕೆಡ್ಯೂಲ್ ಕರೆಕ್ಟಾಗಿ ನಮಗೆ ಶೂಟಿಂಗ್ ಆಗಬೇಕಂದ್ರೆ ನಾವೆಷ್ಟು ಪ್ಲ್ಯಾನ್ ಮಾಡಿರ್ತೀವೋ ಅದಕ್ಕೆ ಪೂರಕವಾಗಿ ಕ್ಯಾಮರಾಮ್ಯಾನು ಆಗಿರ್ತಾರೆ. ಸೊ ಅವರ ಒಂದು ಬಹಳಷ್ಟು ಸಹಕಾರದಿಂದ ಅದು ಬೇಗನೆ ಆಗೋಂಗಾಯಿತು. ಸೊ ಅದಾದಮೇಲೆ ನಮಗೆ ನೆಕ್ಸ್ಟ್ ಸಾಂಗ್ ಕಂಟೆಂಟ್ಗಳನ್ನ ನಾವು ಇದು ಮಾಡಿದಾಗ ನಮಗೆ ಸಾಯಿ ಸರ್ವೇಶ್ ಅವ್ರದ್ದು ಪರಿಚಯ, ಈ ಥರ ಸೀಕ್ವೆನ್ಸ್ಗಳನ್ನ ಹೇಳಿದಾಗ ಮೂರು ಸಾಂಗ್ಗಳನ್ನ ರೆಡಿ ಮಾಡಿಕೊಟ್ರು. ಸೊ ಇದು ಅದ್ಭುತವಾಗಿ ಮೂಡಿ ಬಂದಿದೆ. ಸಾಹಿತ್ಯ ಅಂತೂ ಎಲ್ರಿಗೂ ಇಷ್ಟ ಆಗುವಂತಹ ಸಾಹಿತ್ಯನ ಬರೆದಿದ್ದಾರೆ. ಜೊತೆಗೆ ಒಂದು ಹಾಡು ಅವರು ಹಾಡಿದ್ದಾರೆ, ಇನ್ನೊಂದು ರಾಜೇಶ್ ಕೃಷ್ಣನ್ ವೀರ್ ಸಮರ್ಥ ಅವರು ಹಾಡಿದ್ದಾರೆ. ಮೂರು ಸಾಂಗ್ಗಳು ಅದ್ಭುತವಾಗಿ ಮೂಡಿ ಬಂದಿದೆ. ಓವರಾಲ್ ಆಗಿ ಈ ಸಿನಿಮಾ ಒಂದು love subject fam plus family oriented subject. So ಇದು ಏನಂತ ಹೇಳಿದ್ರೆ ನಿಮಗೆ ಎಲ್ಲ ಎಲ್ರಿಗೂ, ಅಂದರೆ ಇದಕ್ಕೆ ಏಜ್ ಕ್ಯಾಟಗರಿ ಇಲ್ಲ, ಎಲ್ಲ ಏಜ್ನವರಿಗೆ ಇದು ಕನೆಕ್ಟ್ ಆಗುತ್ತೆ. ಎಲ್ಲ ಪಾತ್ರಗಳು ಇದರಲ್ಲಿ ತುಂಬ, ಅಂದರೆ ಹೆಂಗಿರುತ್ತೆ ಅಂತ ಹೇಳಿದ್ರೆ ಎಲ್ರಿಗೆ ರೀಕಾಲ್ ಆಗುವಂಥ ಕ್ಯಾರೆಕ್ಟರ್ಗಳೇ ಇರೋದು ಎಲ್ಲರ ಜೀವನದಲ್ಲಿ. ಸೊ ಎಲ್ರಿಗೆ ಹತ್ತಿರ ಆಗುತ್ತೆ, ಬೇಗ ಕನೆಕ್ಟ್ ಆಗುತ್ತೆ ಎಲ್ಲ ಪಾತ್ರಗಳು. ಸೊ ನಮ್ಮ ಜೀವನ ಹೇಗಿದೆಯೋ ಅದೇ ರೀತಿ ಈ ಕ್ಯಾರೆಕ್ಟರ್ಗಳು ಪ್ಲೇ ಆಗ್ತಾ ಹೋಗುತ್ತೆ. ಅಂದರೆ ಈಗ ನಮಗೆ ಅಣ್ಣ, ತಮ್ಮ, ತಂದೆ, ತಾಯಿ, ಸ್ನೇಹಿತರು ಇದೆಲ್ಲ ಅಂದರೆ ಎಲ್ಲ ಸರ್ಕಲಲ್ಲಿ ಇದು ಪ್ಲೇ ಆಗ್ತಾ ಹೋಗುತ್ತೆ. ಸೊ ಇದು ಎಲ್ರಿಗೆ ಕನೆಕ್ಟ್ ಆಗುತ್ತೆ. ಸಿನಿಮಾ ಟೋಟಲ್ ಆಗಿ ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಜೊತೆಗೆ ನಿಮ್ಮ ಲೈಫ್ನ ಒಂದು ರೀಕಾಲ್ ಮಾಡುತ್ತೆ. ಸೊ ನಮ್ಮ olavinapayana ಚಿತ್ರವು ಇದೇ ಫೆಬ್ರವರಿ ಇಪ್ಪತ್ತೊಂದರಂದು ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.